ಬಿಗ್ ಬಾಸ್ ಸ್ಪರ್ಧಿ ರಕ್ಷಿತಾ ಶೆಟ್ಟಿಗೆ ಈಗ ಕಾನೂನು ಸಂಕಷ್ಟ ಎದುರಾಗಿದೆ. ಕಲಾವಿದರಿಗೆ ಅವಮಾನ ಮಾಡಿದಂತಹ ಆರೋಪವನ್ನ ಈಗ ಅಶ್ವಿನಿ ಗೌಡ ಅವರು ರಕ್ಷಿತಾ ಮೇಲೆ ಮಾಡಿದ್ದಾರೆ. ಈ ಸಂಬಂಧ ನಗರದ ಪೊಲೀಸ್ ಕಮಿಷನರ್ಗೆ ದೂರು ಕೊಡಲು ನಿರ್ಧಾರ ಕೂಡ ಮಾಡಲಾಗಿದೆಯಂತೆ. ಕುಶಲಕಲಾ ವೃಂದದಿಂದ ಈಗ ಕಂಪ್ಲೇಂಟ್ ಕೊಡಲು ನಿರ್ಧಾರ ಕೂಡ ಮಾಡಲಾಗಿದೆ. ಅಶ್ವಿನಿ ಗೌಡ ವಾರದ ಕಥೆಯಲ್ಲಿ ಸುದೀಪ್ ಎದುರು ಈ ವಿಚಾರವಾಗಿ ಉಲ್ಲೇಖದ ಮಾತುಗಳನ್ನ ಆಡಿದ್ದಾರೆ. ವೀಕೆಂಡ್ನಲ್ಲಿ ನಡೆದಂತಹ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಚಾರ ಭಾರಿ ಚರ್ಚೆಗೆ ಬಂದಿತ್ತು. ಅಶ್ವಿನಿ ಗೌಡ ಮತ್ತು ಕಾವ್ಯ ಶೈವ ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಡ್ತಿದ್ರು. ಜೋರಾಗಿ ಕಿತ್ತಾಡುವಾಗ ಕಾವ್ಯ ಪರ ಬ್ಯಾಟ್ ಬೀಸಲು ರಕ್ಷಿತಾ ಶೆಟ್ಟಿ ಮುಂದಾಗಿದ್ರು. ಆಗ ರಕ್ಷಿತಾ ಶೆಟ್ಟಿ ನಿಮ್ಮ ಧಾರಾವಾಹಿಯನ್ನ ಹೊರಗೆ ಮಾಡಿ, ಬಿಗ್ ಬಾಸ್ ಮನೆಯಲ್ಲಿ ಅಲ್ಲ ಎಂದು ಕೂಗಾಡಿದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಬೆಟ್ಟು ಮಾಡುತ್ತಾ ಕಲಾವಿದರಿಗೆ ನೀನು ಅವಮಾನವನ್ನ ಮಾಡಬೇಡ ಎಂದು ರಕ್ಷಿತಾಗೆ ಅವಮಾನ ಮಾಡ್ತಿದ್ಯಾ ಅಂತ ಖಡಕ್ಕಾಗಿ ವಾರ್ನಿಂಗ್ ನೀಡಿದ್ದಾರೆ. ನಿಂಗೆ ಅದರಲ್ಲಿ ಹೊಡಿತಾರೆ, ಹುಷಾರಾಗಿರು ಅಂತ ಅಶ್ವಿನಿ ಗೌಡ ರಕ್ಷಿತಾಗೆ ವಿಚಿತ್ರವಾಗಿರುವಂತಹ ಮಾತುಗಳನ್ನ ಆಡಿದ್ದಾರೆ. ಅದಕ್ಕೆ ರಕ್ಷಿತಾ ಗೌಡ ಮಾಡ್ತೀನಿ ಮಾಡ್ತೀನಿ ಎಂದು ಜೋರಾಗಿ ಕೂಗಾಡುತ್ತಾ ಮುನ್ನಡೆದಿದ್ದಾರೆ. ಈ ವಿಚಾರದ ಬಗ್ಗೆ ಕಾವ್ಯ ಶೈವ ಸುದೀಪ್ ಅವರ ಎದುರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ವೀಕೆಂಡ್ನಲ್ಲಿ ನಾನು ಜಗಳ ಆಡ್ಬೇಕಾದ್ರೆ ರಕ್ಷಿತಾ ಬಂದಿತ್ತು ನಿಜ ಸರ್, ಇದು ಸೀರಿಯಲ್ ಅಲ್ಲ, ನಾಟಕವಾಡಬೇಡ ಎಂಬ ಉದ್ದೇಶದಲ್ಲಿ ರಕ್ಷಿತಾ ಹೇಳಿದ್ದಾರೆ. ಆದ್ರೆ ಅಶ್ವಿನಿ ಅವರು ಆ ಸ್ಟೇಟ್ಮೆಂಟ್ ಅನ್ನ ತಿರುಚುತ್ತಾ ಇದ್ದಾರೆ. ಕಣ್ಣಾರೆ ನಾನು ನೋಡಿದ್ದೇನೆ ಆ ಸ್ಟೇಟ್ಮೆಂಟ್ ಅನ್ನ ಇವರು ಈಗ ಬೇರೆಯೇ ಹೇಳ್ತಾ ಇದ್ದಾರೆ. ಕಲಾವಿದರ ಬಗ್ಗೆ ಕಮ್ಮಿ ಮಾತನಾಡ್ತಾ ಇದೀಯಾ, ಕಲಾವಿದರನ್ನ ಕೆಳಗೆ ಇಟ್ಟು ಮಾತನಾಡ್ತಿದೀಯಾ ಅಂತ ಇವರು ಹೇಳಿದ್ದಾರೆ. ಅಶ್ವಿನಿ ಅವರು ಈ ರೀತಿಯಾಗಿ ತಿರುಚಿ ಹೇಳ್ತಾ ಇದ್ದಾರೆ. ಆದ್ರೆ ರಕ್ಷಿತಾ ಮಾತನಾಡಿದಂತಹ ಉದ್ದೇಶವೇ ಬೇರೆ ಆಗಿತ್ತು ಅಂತ ಕಾವ್ಯ ಅವರು ಸುದೀಪ್ ಅವರಿಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನು ರಕ್ಷಿತಾ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕುಶಲಕಲಾ ವೃಂದ ನಗರದ ಪೊಲೀಸ್ ಕಮಿಷನರ್ಗೆ ಪತ್ರವೊಂದನ್ನ ಈಗ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಈ ಬಗ್ಗೆ ರಂಗಭೂಮಿ ಕಲಾವಿದೆ ಕುಶಾಲ ನಗರ ಪೊಲೀಸ್ ಕಮಿಷನರ್ಗೆ ದೂರು ಕೊಡಲು ಮುಂದಾಗಿದ್ದಾರೆ. ಇದೀಗ ಅಶ್ವಿನಿ ಗೌಡ ಮಾಡಿದಂತಹ ಆರೋಪಕ್ಕೆ ಈ ಒಂದು ಕುಶಲಕಲಾ ವೃಂದ ರಕ್ಷಿತಾ ಶೆಟ್ಟಿ ವಿರುದ್ಧ ದೂರು ನೀಡಲು ಮುಂದಾಗಿದ್ದಾರೆ. ಇಂದು ರಕ್ಷಿತಾ ವಿರುದ್ಧ ಅಧಿಕೃತವಾಗಿ ದೂರು ದಾಖಲಿಸುವುದಾಗಿ ಕುಶಲಕಲಾ ವೃಂದ ಹೇಳಿಕೆಯನ್ನ ನೀಡಿದ್ದಾರೆ.
ರಕ್ಷಿತಾ ಶೆಟ್ಟಿ ಮೇಲೆ ನಾನು ವಿರುದ್ಧ ದೂರನ್ನ ಕೊಡ್ತಿದ್ದೀನಿ. ಐದು ಸಲ ಚಪ್ಪಲಿ ತೋರಿಸಿದ್ದಾರೆ. ಇದು ದೊಡ್ಡ ನಮ್ಮ ಕರ್ನಾಟಕದಲ್ಲಿ ಕಲಾವಿದರಿಗೆ ಮಾಡಿದಂತ ಅವಮಾನ. ಮತ್ತೆ ತತ್ಕ್ಷಣ ಶೋನಲ್ಲೇ ಶೋನಲ್ಲೇ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಗೌಡ ಅವ್ರನ್ನ ಕ್ಷಮೆ ಕೇಳಬೇಕು.
ಹಾಗಿದ್ರೆ ಈ ಪ್ರಕರಣದಲ್ಲಿ ಮತ್ತೇನು ಬೆಳವಣಿಗೆ ಆಗಲಿದೆ ಕಾದು ನೋಡಬೇಕಿದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾನಂದವರೊಂದಿಗೆ.